ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಬಂದು ಮಾಟ ಮಂತ್ರ ಮತ್ತು ಹಾಗೆ ಕೆಟ್ಟ ದೃಷ್ಟಿ, ಇದರಿಂದ ನಾವು ಬಚಾವಾಗೋದು ಹೇಗೆ, ಮತ್ತು ಹಾಗೆ ಇದರಿಂದ ಪರಿಣಾಮಗಳೆಲ್ಲ ಯಾವ್ಯಾವ ಥರ ಅನುಭವಿಸ್ತೀವಿ, ಇದರಿಂದ ಎಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸ್ತೀವಿ ಅಂತ ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ತಿಳಿಸ್ಕೊಡ್ತೇನೆ. ಫ್ರೆಂಡ್ಸ್, ನಾನು ಹೇಳೋದು ಮಾಟ ಮಂತ್ರಕ್ಕಿಂತನೂ ಕೆಟ್ಟದ್ದು ಕಣ್ಣಿನ ದೃಷ್ಟಿ. ಕಣ್ಣಿನ ದೃಷ್ಟಿ ಯಾರು ಬೇಕಾದ್ರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಮನುಷ್ಯನ ಕಣ್ಣಿಗೆ ಮರನೇ ಮುರಿತು ಅಂತ ಗಾದೆ ಇದೆ. ಹಾಗಾಗಿ ಯಾರ ದೃಷ್ಟಿನೂ ಬೇಕಾದ್ರೂ ತಪ್ಪಿಸ್ಕೋಬೋದು, ಕಣ್ಣಿನ ದೃಷ್ಟಿಯಿಂದ ಖಂಡಿತ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದರಿಂದ ಮನುಷ್ಯ ಉದ್ಧಾರ ಆಗೋಕ್ಕೂ ಉಂಟು, ಸರ್ವನಾಶ ಆಗಿದೆ ಹೆಚ್ಚು. ಯಾಕಂದರೆ ಮತ್ತು ಹಾಗೆ ಈಗ ಮಾಟ ಮಂತ್ರ ಅಂತ ಈ ಕೆಲವರು ಅದೊಂದು ಚಟವನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಮಾಟ ಮಂತ್ರ ಯಾರಿಗಾರು ಒಂದು ಕೆಟ್ಟದ್ದು ಮಾಡಬೇಕು ಅಂದರೆ ಪಕ್ಕ ಹೋಗ್ತಾರೆ, ಅಲ್ಲಿ ಇಲ್ಲಿ ಹೋಗ್ತಾರೆ, ನಿಂಬೆಹಣ್ಣಂತೆ ಕುಡಿಕೆ ಅಂತೆ ಅದಂತೆ ಇದಂತೆ ತಂದು ಅವ್ರ ಮನೆ ಹಾಕಿ ಅವ್ರ ಮನೆ ಹಾಳು ಮಾಡಬೇಕು ಅಂತಲೇ ಕಾಯ್ತಾ ಇರ್ತಾರೆ. ತುಂಬ ಜನಗಳು ಅದೊಂದು ಇಟ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಅದು ತಾತ್ಕಾಲಿಕ, ಸುಮ್ಮನೆ ಅವರು ದುಡ್ಡು ಎಲ್ಲ ವೇಸ್ಟು, ಏನೋ ಅವ್ರು ಇವತ್ತು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ. ಕರ್ಮ ರಿಟರ್ನು ಅಂತ ನನಗೆ ರಿಟರ್ನ್ ಅವ್ರಿಗೆ ಹೇಗೆ ಹೊಡಿತೆ ಅಂದರೆ, ಅವರು ನಮಗೆ ಸಣ್ಣದಾಗಿ ಮಾಡಿರ್ಬೋದು, ಅದ್ರ ಎರಡರಷ್ಟು ಅವರಲ್ಲಿ ಅನುಭವಿಸ್ತಾರೆ. ಅದು ತುಂಬ ಜನಕ್ಕೆ ಗೊತ್ತಿದೆ. ಆದರೂ ಜನಗಳು ಬುದ್ಧಿ ಕಲಿಯಲ್ಲ, ಬರೀ ಇದರೊಳಗೆ ಮುಳುಗೋಗ್ಬಿಟ್ಟಿದ್ದಾರೆ. ಆಮೇಲೆ ಕಣ್ಣಿನ ದೃಷ್ಟಿ, ನೀನು ಬದುಕ್ತಾ ಇದೀಯಾ ಅಂದ ತಕ್ಷಣ, ಸ್ವಲ್ಪ ಮೇಲೆ ಹೋಗ್ತಾ ಇದೀಯಾ ಅಂದ ತಕ್ಷಣ ನಿನ್ನನ್ನು ಅಯ್ಯೋ ಎಷ್ಟು ಬೇಗ ಹೋಗ್ತಾ ಇದ್ದಾನೆ, ಎಷ್ಟು ಮುಂದಕ್ಕೆ ಹೋಗ್ತಾ ಇದ್ದಾನೆ, ಎಷ್ಟು ಮುಂದಕ್ಕೆ ಹೋಗ್ತಾ ಅಯ್ಯೋ ಅಂದ ತಕ್ಷಣ ಮುಗೀತು ಫ್ರೆಂಡ್ಸ್. ನಾವು ನಿಜವಾಗ್ಲೂ ಎಂಥ ಪರಿಸ್ಥಿತಿಲೂ ಮೇಲೇಳೋಕ್ಕಾಗಲ್ಲ. ನಮ್ಮನ್ನು ಎಷ್ಟೇ ನೀವು ಸಂಪಾದನೆ ಮಾಡ್ಕೊಬನ್ನಿ, ಖಂಡಿತ ನಿಮ್ಮನ್ನು ಮೇಲೆತ್ತಿಸೋಕ್ಕೆ ಚಾನ್ಸೇ ಇಲ್ಲ. ಅಷ್ಟು ಒಂದು ದೃಷ್ಟಿ, ಕೆಟ್ಟ ದೃಷ್ಟಿ, ಕಣ್ಣಿನ ದೃಷ್ಟಿ. ಹಾಗಾಗಿ ಮತ್ತು ಹಾಗೆ ಇದರಿಂದ ನಾವು ತಪ್ಪಿಸ್ಕೊಳ್ಳೋದು ಹೇಗೆ, ಇದು ಮನೆ ಮೇಲೆ ಯಾವ್ಯಾವ ಥರದಲ್ಲಿ ಮನೆಗಳಲ್ಲಿ ಕಾಟಗಳು ಕೊಡ್ತವೆ, ಕೆಟ್ಟ ದೃಷ್ಟಿ ಆಗಲಿ ಮಾಟ ಮಂತ್ರ ಆಗಲಿ ಮನೆಗಳಲ್ಲಿ ಯಾವ್ಯಾವ ಥರ ಕಾಟಗಳು ಕೊಡ್ತವೆ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಒನ್ ಬಂದು ನಾವು ಪ್ರಾಣಿಗಳನ್ನ ಸಾಕಿರ್ತೀವಿ. ಫಸ್ಟ್ ಬಂದು ಹಸುಗೆ ಆಗಲಿ, ಮೀನು, ಬೆಕ್ಕು ಅಥವಾ ನಾಯಿ, ಈ ನಾಲ್ಕರಲ್ಲಿ ಯಾವ್ದಾರ ಒಂದು ಸಾಯುತ್ತೆ. ಹಸುಗೆ ಇದ್ದಕ್ಕಿದ್ದಂಗೆ ಹಳ್ಳಿ ಸೈಡಲ್ಲಾದರೆ ಹಸುಗೆ ಇದ್ದಕ್ಕಿದ್ದಂತೆ ಹುಷಾರು ತಪ್ಪೋದು, ಮತ್ತು ಚೆನ್ನಾಗಿರೋ ಹಸು ಬೆಳಗ್ಗೆ ಎದ್ದ ಸತ್ತೋಗೋದು, ಫಿಶ್ಶು ಅಷ್ಟೇ, ಫಿಶ್ ಸತ್ತೋಗೋದು, ಬೆಕ್ಕು ಸತ್ತೋಗೋದು, ನಾಯಿ ಸತ್ತೋಗೋದು, ಇದೆಲ್ಲ ಫಸ್ಟು ಸತ್ತೋಗೋದು ಅವೇ.
ಮತ್ತು ಅಡುಗೆ ಮನೆಗಳಲ್ಲಿ ನಮ್ಮನ್ನು ನಾವು ಮನ್ಸುಗಳನ್ನ ಕೆಡಿಸ್ಕೊಂಬಿಟ್ಟಿರ್ತೀವಿ. ಏನಪ್ಪ ಅಂತಂದರೆ ಅಡುಗೆ ಮಾಡಬೇಕಾದ್ರೆ ಕೈ ಸುಟ್ಕೊಳ್ಳೋದಾಗಲಿ, ಮೈ ಮೇಲೆ ನಿಗಾ ಇಲ್ದಿರಂಗೆ ಅಡುಗೆ ಮಾಡೋದಾಗಲಿ, ಉಪ್ಪು ಖಾರ ಜಾಸ್ತಿ ಆಗಿ ಒಂದೇ ಥರ ಅಡುಗೆ ಮಾಡೋಕ್ಕಾಗಲ್ಲ. ಅಡುಗೆ ಮನೇಲಿ ನಿಂತ್ಕೊಂಡ್ರೆ ಏನೋ ಒಂಥರ ತಳಮಳ, ಒಂಥರ ಹಿಂಸೆ ಆಗ್ತಾಯಿರುತ್ತೆ. ಇದು ದಿನಕ್ಕೆ ಒಂದು 10 ಸಲಿನಾದ್ರು ಕೈ ಸುಟ್ಕೊಂಬಿಡ್ತೀವಿ ಸ್ವಲ್ಪ ಟೈಮ್ ದಿನಗಂಟ. ದಿನನಿತ್ಯ ಅಡುಗೆ ಮಾಡೋರಿಗೆ ಅಷ್ಟು ಸೂಕ್ಷ್ಮೇಲಿ ಅಡುಗೆ ಮಾಡ್ತಾಯಿರ್ತೀವಿ. ಆದರೆ ಅದಕ್ಕೆ ಮೀರಿದಂಥ ಒಂದು ಶಕ್ತಿಗಳು ನಮ್ಮ ಮೇಲೆ ಆಡ್ತಾ ಇದ್ದಾಗ ನಮ್ಗೇನು ಅನ್ನಿಸ್ತದೆ, ಅಡುಗೆ ಮನೇಲಿ ಕೈ ಸುಟ್ಕೊಳ್ಳೋದಾಗಲಿ, ಆಮೇಲೆ ಅಡುಗೆ ಮೇಲೆ ನಿಗಾ ಇಲ್ಲ ಪಾತ್ರೆಗಳನ್ನ ಕೆಳಗೆ ಎತ್ತಾಕೋದು, ಆಮೇಲೆ ಇದ್ದಕ್ಕಿದ್ದಂಗೆ ಸ್ಟವ್ ಆನ್ ಮಾಡಿಬಿಟ್ಬಿಡೋದು, ಆಮೇಲೆ ಒಲೆ ಮೇಲೆ ಏನೇ ಇಟ್ರೂ ಅದ್ರ ಮೇಲೆ ಅರಿವಿಲ್ದಂಗೆ ನಿಂತ್ಕೊಳ್ಳೋದು, ಹಾಲಕ್ಕೋಗಲಿ ಸಾಂಬಾರಕ್ಕೋಗಲಿ ನಮ್ಮನ್ನು ನಾವಾಗಿರಲ್ಲ, ಒಂಥರ ಏನೋ ಕಳ್ಕೊಂಬಿಟ್ಟಿದ್ದೀವಿ ಅನ್ನೋ ರೀತಿಲಿ ಇರ್ತೀವಿ.
ಕೆಲಸ ಮಾಡೋಕ್ಕೆ ಅಷ್ಟು ಆಸಕ್ತಿ ಇರಲ್ಲ. ಈ ಥರ ಒಂದು ಸಿಚುವೇಶನ್ ಎರಡನೇದು. ಮೂರನೇದು ಬಂದು ಇದ್ದಕ್ಕಿದ್ದಂಗೆ ಮನೇಲಿ ಫೋಟೋಗಳು ಒಡೆದೋಗೋದು, ಇದ್ದಕ್ಕಿದ್ದಂಗೆ ಕೈಬಳೆ ಒಡೆದೋಗೋದು, ಆಮೇಲೆ ಕೈಯಿಂದ ಅರಿಶಿನ ಕುಂಕುಮ ಚೆಲ್ಲೋದು, ಇದ್ದಕ್ಕಿದ್ದಂಗೆ ಮನೇಲಿ ಒಂದೊಂದು ಏನಾರ ಒಂದು ಅವಘಡಗಳು ನಡೀತಾನೆ ಇರುತ್ತೆ. ಹಾಗಾಗಿ ಇದು ಈ ಥರ ಸೂಚನೆಗಳು ಕಂಡುಬರುತ್ತೆ. ಮತ್ತು ಇನ್ನೊಂದು ದೇವ್ರ ಮನೇಲಿ ಹೋಗಿ ನಾವು ದೇವರು ಸಾಧಾರಣವಾಗಿ ಈ ಥರ ಕಣ್ಣಿನ ದೃಷ್ಟಿ ಎಲ್ಲ ಬಿದ್ದರೆ ದೇವರಿಗೆ ಕೈ ಮುಗಿಯೋಕ್ಕೂ ನಮಗೆ ಮನಸ್ಸಾಗಲ್ಲ. ದೇವ್ರ ಮನೇಲಿ ಹೋಗಿ ಕುತ್ಕೊಳ್ಳೋಕ್ಕೂ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಯೋ ಹೋಗಪ್ಪ, ಯಾರು ಹಚ್ಚಿದ್ರಾಯ್ತು, ನಾಳೆ ಹಚ್ಚಿದ್ರಾಯ್ತು, ಇವತ್ತು ಹಚ್ಚಿದ್ರಾಯ್ತು ಅಂತ ಅಷ್ಟು ದೇವ್ರ ಮನೆಗೆ ಹೋಗೋಷ್ಟು ಶಕ್ತಿ ಕೊಡಲ್ಲ. ಹತ್ತು ಮೀರಿ ನಾವು ದೇವ್ರ ಮನೆ ಒಳಗೆ ಹೋಯ್ತು ಅಂದರೆ ನಾವು ಹಚ್ಚಿದ ದೀಪಗಳು ಎಣ್ಣೆ ಹೇಗೆ ಇಟ್ಟಿರ್ತೀವಿ ಹಾಗೇ ಇರುತ್ತೆ. ಆ ದೀಪಗಳು ಉರಿದಿರುತ್ತೆ, ಎಣ್ಣೆಗಳು ಮಾತ್ರ ಖಾಲಿ ಆಗಿರಲ್ಲ. ಇದ್ದಕ್ಕಿದ್ದಂಗೆ ದೀಪ ಕೆಟ್ಟೋಗೋದು, ಒಂದು ಹಾಫ್ ಆನ್ ಅವರು ಇರಲ್ಲ, ಇದ್ದಕ್ಕಿದ್ದಂಗೆ ದೀಪಗಳು ಕೆಟ್ಟೋಗೋದು. ಮತ್ತು ಹಾಗೆ ನಾವು ಅಲ್ಲಿ ಹೋಗಿನೂ ದೇವ್ರ ಮನೆಗಳಲ್ಲಿ ಏನಾರು ಒಂದು ಅವಾಂತರಗಳಾಗ್ತಿರೋದು, ಒಂದು ಏನಾರು ಒಂದೊಂದು ದೇವ್ರ ಫೋಟೋ ಕೆಳಗೆ ಬೀಳೋದು, ಇಲ್ಲ ವಿಗ್ರಹ ಕೆಳಗೆ ಬೀಳೋದು, ಆ ದೀಪ ಕೆಳಗೆ ಬೀಳೋದು, ನಾವು ಆರತಿ ಕರ್ಪೂರ ಕೆಳಗೆ ಬೀಳೋದು, ಈ ಥರ ಎಲ್ಲ ಸೂಚನೆಗಳು ಆ ದೇವ್ರ ಮನೇಲಿ ಸಿಗುತ್ತೆ. ಮತ್ತು ಹಾಗೆ ಮತ್ತೆ ನಾವೆಲ್ಲಾರು ಒಂದು ದೇವಸ್ಥಾನಕ್ಕೆ ಹೋಗಬೇಕು, ನಮ್ಗೆ ಈ ಥರ ಹಿಂಸೆ ಆಗ್ತಾಯಿದೆ ಅಂತ ದೇವಸ್ಥಾನಕ್ಕೆ ಹೊರಡಬೇಕು ಅಂತ ಹೊರಟಾಗ ಅಲ್ಲಿ ತುಂಬ ಅಡ್ಡಿಗಳು ಬರ್ತಾ ಇರುತ್ತೆ. ನಮಗೆ ಒಂದು ಅವ್ರು ಯಾವ ಥರ ಅಂದರೆ ನಾವು ದೇವರಿಗೆ ಹೋಗಬಾರ್ದು ಅನ್ನೋ ಲೆಕ್ಕಾಚಾರದಲ್ಲೂ ಕೆಲವರು ಮಾಟ ಮಂತ್ರ ಅಂತ ಅನ್ನೋದಕ್ಕೆ ಮುಳುಗಿಸ್ಬಿಟ್ಟಿರ್ತಾರೆ. ಫ್ರೆಂಡ್ಸ್, ಹಾಗೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ 108 ಅಡಚಣೆಗಳು ಬರ್ತವೆ, ಒಂದ್ರ ಮೇಲೆ ಒಂದು. ನಾವು ದೇವಸ್ಥಾನ ಬಾಗಿಲು ಮುಟ್ಟಬೇಕು ಅಂತಂದರೆ ಸಡನ್ನಾಗಂತೂ ಖಂಡಿತ ಹೋಗೋಕ್ಕಾಗಲ್ಲ. ತುಂಬಾ ಅಡೆತಡೆಗಳು ಬಂದು ನೆಕ್ಸ್ಟು ನಾವು ದೇವರ ಒಂದು ಸನ್ನಿಧಾನಕ್ಕೆ ಹೋಗಬೇಕಾಗತ್ತೆ. ತಡೆದು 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 ಆ ದೇವಸ್ಥಾನಗಳಿಗೆ ಹೋಗಂಗಾಗುತ್ತೆ. ಆಮೇಲೆ ಮನೆಗಳಲ್ಲಿ ಮಕ್ಕಳ ಜೊತೆ ಸುಮ್ಮ ಸುಮ್ಮನೆ ಕಿರಿಕು, ಗಂಡ ಹೆಂಡ್ತಿ ಮಧ್ಯೆ ಸುಮ್ಮನೆ ಕಲಹ, ಏನಲ್ಲಿ ಇರಲ್ಲ, ಅಲ್ಲಿ ಒಂದು ಊಟ ತಿಂಡಿಗೂ ಕಲಹ, ಯಾವುದೋ ವಿಷಯಕ್ಕೆ ದೊಡ್ಡದಾಗುವಂಥ ಕಲಹಗಳು, ಮನೇಲಿ ಒಬ್ರಿಗೊಬ್ರು ಶಾಂತಿನೇ ಇಲ್ಲ ರೀತೀಲಿ ನಡ್ಕೊಳ್ಳೋದು. ಮತ್ತು ಹೆಣ್ಮಕ್ಳಲ್ಲಿ ಅವ್ರನ್ನ ಅವರು ಕಳ್ಕೊಳ್ಳೋ ರೀತೀಲಿ ಒಂದು ಸೋಂಬೇರಿತನ ಆಗೋದು, ಈ ಥರ ಎಲ್ಲ ಮನೆಗಳಲ್ಲಿ ಸೂಚನೆಗಳು ಬರ್ತವೆ. ಆವಾಗ ನಾವು ನಮ್ಮ ಮನೆಗಳಲ್ಲಿ ಆ ಥರ ಸೂಚನೆಗಳು ನಡೀತಾ ಇದೆ ಅಂತಂದರೆ, ಆಮೇಲೆ ಮನೆ ಮುಂದೆ ನಿಂಬೆಹಣ್ಣು ತೊಗೊಂಬಂದು ಇಟ್ಟಿರ್ತಾರೆ. ಸುಮ್ಮನೆ ಈ ಏನೋ ಅವ್ರಿಗೆ ಏನು ಸಂಬಂಧಪಟ್ಟುತ್ತೋ ಹಂಗೆಲ್ಲ ತಂದು ಇನ್ನೊಬ್ರಿಗೆ ಕೇಡು ಬಯಸೋದು ಹೋಯ್ತಾರೆ. ಅದು ಅವರಿಗೆ ಏನು ಲಾಭ ಸಿಗುತ್ತೋ, ಅದರಿಂದ ಏನು ಸಂತೋಷ ಸಿಗುತ್ತೋ ದೇವರೊಬ್ಬನೇ ಬಲ್ಲ. ಯಾಕಂದರೆ ಇದೆಲ್ಲ ಕ್ಷಣಿಕ, ಆ ಥರ ಎಲ್ಲ ಮಾಡೋದೆಲ್ಲ ಕ್ಷಣಿಕ. ಆದರೆ ನಾವು ತುಂಬಾ ಜಾಗೃತರಾಗಿರಬೇಕು. ಯಾಕಂದರೆ ಅದೇನಾಗುತ್ತಂದರೆ ಒಂದು ಸಣ್ಣದು ಒಂದು ಕಲಹ ನಾಳೆ ದೊಡ್ಡ ಅಂಥ ಒಂದು ಪರಿಸ್ಥಿತೀಲಿ ಕಲಹಗಳು ಬಂದರೆ ಗಂಡ ಹೆಂಡ್ತಿ ಕೂತು ಮಾತಾಡೋಕ್ಕೂ ಅವ್ರಿಗೆ ಒಬ್ರಿಗೊಬ್ರು ಮುಖ ಕಂಡ್ರೆ ಆಗಲ್ಲ, ಮಕ್ಕಳ ಮುಖ ನೋಡೋಕ್ಕಾಗಲ್ಲ, ತಂದೆ ತಾಯಿನ ದ್ವೇಷ ಮಾಡೋದು, ಗಂಡನ ದ್ವೇಷ ಮಾಡೋದು, ಮಕ್ಕಳನ್ನ ದ್ವೇಷ ಮಾಡೋದು, ಮನೇಲಿ ಸತತ ಕಿರಿಕ್ ಆಗ್ತಾನೇ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್, ಮನೇಲಿ ಕಲ್ಲುಪ್ಪು, ಅರಿಶಿನ, ಉಪ್ಪು ಮತ್ತು ಹಾಗೆ ಗಂಜಲ ಇವು ಮೂರೂ ಹಾಕಿ ಮನೆ ಒರೆಸ್ಬಿಟ್ಟು ಸೌತೆಕಾಯಿಯಿಂದ ಹಿಳಿ ತೆಗೆದು ಮನೆ ಬಾಗಿಲಿಗೆ ಇಡಿ. ಯಾಕಂದರೆ ಮನೇಲಿ ಏನೇ ದೃಷ್ಟಿ ದೋಷ ಏನೇ ಇದ್ರೂ ಹೋಗುತ್ತೆ. ಆಮೇಲೆ ರಾಯರದು ಮಂತ್ರಾಕ್ಷ ಇದ್ದರೆ ಅದನ್ನು ಮನೆಯ ಮುಂದೆ, ಅಂದರೆ ಮುಖ್ಯ ದ್ವಾರ ಇರುತ್ತಲ್ಲ, ಅಲ್ಲಿ ಒಂದು ಬಟ್ಟೆಗೆ, ವೈಟ್ ಬಟ್ಟೆಗೆ ಸುತ್ತಬಿಟ್ಟು ಯಾರಿಗೂ ಕಾಣ್ದಂಗೆ ಒಂದು ಮೂಲೆಯಲ್ಲಿ ಆ ರಾಯರ ಒಂದು ಮಂತ್ರಾಕ್ಷತೆನ ಆ ಮೂಲೆಯಲ್ಲಿ ಯಾರಿಗೂ ಗೊತ್ತಾಗಬಾರ್ದು ಆ ಥರ ಬಾಗಿಲಿಗೆ ಕಟ್ಟಿ ಇಡಿ. ಆದರೆ ಯಾವ ಒಂದು ದುಷ್ಟಶಕ್ತಿಗಳು ಯಾರೂ ನಮ್ಮ ಮನೆ ಒಳಗೆ ಎಂಟ್ರಿ ಕೊಡಲ್ಲ, ನಮ್ಗೆ ಯಾವುದೇ ಒಂದು ಕಣ್ಣಿನ ದೃಷ್ಟಿ ಬೀಳಲ್ಲ. ಯಾಕಂದರೆ ಮನುಷ್ಯನ ದೃಷ್ಟಿ ಬಿತ್ತು ಅಂದರೆ ಸತತ ನಾವು ಹೇಳೋಕ್ಕಂತೂ ಖಂಡಿತ ಆಗಲ್ಲ. ಹಾಗಾಗಿ ಮನೆ ಕ್ಲೀನ್ ಮಾಡಿಬಿಟ್ಟು ಸೌತೆಕಾಯಿನ ಒಡೆದು ಬಾಗಿಲಲ್ಲಿ ಇಡಿ. ಮತ್ತು ಹಾಗೆ ರಾಯರ ಮಂತ್ರಾಕ್ಷತೆಯನ್ನು ಇದರಲ್ಲಿ ಕಟ್ಟಿರಿ. ಮತ್ತು ಇನ್ನೂ ಒಂದಿದೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ, ಕೆಟ್ಟ ದೃಷ್ಟಿ ಆದಾಗ ಮತ್ತೆ ಇನ್ನೆಂತ ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.